ಯಾಕೆ ಸರ್ ಇಷ್ಟು ಬಂಡತನ ಸೋಮಶೇಖರ್ ಅವ್ರಿಗೆ?
ಹೇಳ್ತೀನಿ ನಿಧಾನಕ್ಕೆ,
ಯಾಕೆ ಸರ್ ಇಷ್ಟು ಬಂಡತನ ಸೋಮಶೇಖರ್ ಅವ್ರಿಗೆ?
ಹೇಳ್ತೀನಿ ನಿಧಾನಕ್ಕೆ,
ಯಾಕೆ ಸರ್ ಇಷ್ಟು ಬಂಡತನ ಸೋಮಶೇಖರ್ ಅವ್ರಿಗೆ?
ಹೇಳ್ತೀನಿ ನಿಧಾನಕ್ಕೆ.
ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಇಷ್ಟೊಂದು ಬಂಡತನವೇಕೆ ಸೋಮಶೇಖರ್ಗೆ? ವಿಪ್ ಎದುರಿಸುವ ಶಕ್ತಿ ದೇವರು ಕೊಟ್ಟಿದ್ದಾನೆ ಸೋಮಶೇಖರ್. ಬೆಂಗಳೂರು ಉತ್ತರ ಲೋಕಸಭಾ ಅಭ್ಯರ್ಥಿಯಾಗಬಹುದಾ ಎಸ್ ಟಿ ಎಸ್? ರಾಜ್ಯಸಭಾ ಸದಸ್ಯ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಬಿಜೆಪಿ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಯಾಕೆ ಇಷ್ಟೊಂದು ಬಂಡತನ ತೋರುತ್ತಿದ್ದಾರೆ ಎನ್ನುವ ಸುದ್ದಿ ಮೃದಂಗದ ಪ್ರಶ್ನೆಗೆ ಉತ್ತರಿಸಿದ್ದು ಹೀಗೆ. ಬಿಜೆಪಿ ನೀಡಿದ ವಿಪ್ ಉಲ್ಲಂಘಿಸಿದ್ದರ ಬಗ್ಗೆ ಮಾತನಾಡಿದ ಸೋಮಶೇಖರ್, ಅದನ್ನು ಎದುರಿಸುವ ಶಕ್ತಿ ದೇವರು ನನಗೆ ಕೊಟ್ಟಿದ್ದಾನೆ ಎಂದರಲ್ಲದೆ ಅನುದಾನ ನೀಡುವವರಿಗೆ ಆತ್ಮಸಾಕ್ಷಿಯಾಗಿ ಮತ ನೀಡಿದ್ದೇನೆ, ಯಾರಿಗೆ ಮತ ನೀಡಿದ್ದೇನೆ ಎನ್ನುವುದನ್ನು ಮುಂದೆ ಹೇಳುತ್ತೇನೆ ಎಂದು ಸುದ್ದಿ ಮೃದಂಗಕ್ಕೆ ತಿಳಿಸಿದರು. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಎಸ್ ಟಿ ಸೋಮಶೇಖರ್ ಸ್ಪರ್ಧಿಸುತ್ತಾರೆ ಎನ್ನುವ ಗುಸುಗುಸು ಇದೀಗ ಆರಂಭವಾಗಿದೆ.
ರಾಜ್ಯಸಭಾ ಚುನಾವಣೆ ಒಳಗೆ ಆತ್ಮಸಾಕ್ಷಿ ಅನುಗುಣವಾಗಿ ಮತ ಚಲಾಯಿಸಿದ್ದೀರಿ ಅಂತ ಮಾತಾಡ್ತಾ ಇದ್ದೀರಿ. ಯಾವ ಆತ್ಮಸಾಕ್ಷಿ ಅನುಗುಣವಾಗಿ ಎಲ್ಲಿ ಮತ ಚಲಾಯಿಸಿದ್ರಿ? ವಿಪ್ ಜಾರಿ ಆಗಿತ್ತಾ ಹೇಗೆ?
ನಾನು ಕಾಂಗ್ರೆಸ್ಸಲ್ಲಿ ಇದ್ದಾಗಲೂ ಪಕ್ಷ ಹೇಳ್ದಂಗೆ ಕೇಳಿದ್ದೆ, ಬಿ ಜೆ ಪಿಲೂ ಇದ್ದಾಗಲೂ ಕೂಡ ಪಕ್ಷ ಹೇಳ್ದಂಗೆ ಕೇಳಿದ್ದೆ. ಓಟ್ ಹಾಕ್ಸುವ ತನಕ ರಾಜ್ಯಸಭಾ ಯಾರು ಅಭ್ಯರ್ಥಿಗಳಿರ್ತಾರೆ ಅವರೆಲ್ಲ ಕೂಡ ಅನುದಾನ ಕೊಡ್ತೀವಿ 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 ಅಂತೇಳಿ ಕೊಡಲ್ಲ. ಅದಕ್ಕೆ ಈ ಸಾರಿ ಯಾರು ನಮ್ಮ ಕ್ಷೇತ್ರಕ್ಕೆ ಸರ್ಕಾರಿ ಶಾಲೆಗೆ ರಿಪೇರಿ ಇರ್ಬೋದು, ಮ ಹೊಸ ಕಟ್ಟಡಕ್ಕೆ ಇರ್ಬೋದು, ಯಾರು ಅನುದಾನ ಅವ್ರ ಅನುದಾನ ಐದು ಕೋಟಿ ಒಂದು ವರ್ಷಕ್ಕೆ ಬರ್ತದೆ. ಅದರಲ್ಲಿ ಏನಾದ್ರು ಸ್ವಲ್ಪ ನಮ್ಗೆ ಯಾರು ಅನುದಾನ ಕೊಡ್ತಾರೆ ಈ ಸಾರಿ ಪ್ರಾಮಿಸ್ ಅವ್ರಿಗೆ ಆತ್ಮಸಾಕ್ಷಿಯಾಗಿ ಮತ ಹಾಕ್ತೀನಿ ಅಂತ ಹೇಳಿದ್ದೆ. ಆತ್ಮಸಾಕ್ಷಿಯಾಗಿ ಮತ ಹಾಕಿದ್ದೇನೆ.
ಈಗ ಯಾರು ಕೊಡ್ತೀನಿ ಅಂತ ಒಪ್ಪಿಗೆ ಕೊಟ್ಟಿದ್ದಾರೆ ಸರ್ ಅನುದಾನ ನಿಮ್ಮ ಕ್ಷೇತ್ರಕ್ಕೆ?
ಹೇಳ್ತೀನಿ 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 ಇನ್ನು ಎಲೆ ಎಲೆಕ್ ಎಲೆಕ್ಷನ್ ಆದಮೇಲೆ ಹೇಳ್ತೀನಿ, ರಿಸಲ್ಟ್ ಆದಮೇಲೆ.
ಅಲ್ಲಿ ಈಗಲೇ ಹೇಳುವ ಅನುದಾನ ಸಿಕ್ಕ ಸರ್, ಎಲ್ಲೋ ಒಂದ್ ಕಡೆ ಅನುದಾನ ಕೊಟ್ರೆ ಅನುದಾನ ಕೊಟ್ರೆ ಮತ ಹಾಕ್ತೀನಿ ಅಂತ ಹೇಳಿದಾಗ ನೀವೆಲ್ಲ ಒಂದು ಆಮಿಷ ಒಡ್ದಂಗೆ ಆಗಲ್ವಾ ಅಂತ ಹೇಳಿ ಅಂತ.
ಈಗ ಅಲ್ಲ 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 ಈಗ ಪ್ರತಿ ಸಾರಿ ಕೊಡ್ತೀವಿ ಅಂತಾರೆ. ಈಗ ಒಬ್ಬ ರಾಜ್ಯಸಭಾ ಸದಸ್ಯ ಆಗ್ಬೇಕಾದ್ರೆ ನಲವತ್ತೈದು ಜನ ಎಮ್ ಎಲ್ ಎಗಳು ವೋಟ್ ಮಾಡಬೇಕು. ನಲವತ್ತೈದು ಜನನೂ ವೋಟ್ ಮಾಡಿದ್ಮೇಲೆ ಅವ್ರಿಗೆ ಏನಾದ್ರು ಸ್ವಲ್ಪ ಅವ್ರಿಗೆ ಐದು ಕೋಟಿ ಅನುದಾನ ಬರ್ತದಲ್ಲ, ನಮ್ಮ ನಲವತ್ತೈದು ಜನರು ಯಾರಿಗಾರು ಕೊಡೋ ಒಬ್ರಿಗೂ ಕೊಡಲ್ಲ. ಅದಕ್ಕೆ ಈ ಸಾರಿ ಕಂಡೀಷನ್ ಹಾಕಿದ್ದೀವಿ ಅಷ್ಟೇ, ಕೊಡಬೇಕು ಅಂತಕ್ಕಂಥದ್ದನ್ನು ಕಂಡೀಷನ್ ಹಾಕಿದ್ದೀವಿ. ಅವರು ಕೆಲವರು ಒಪ್ಕೊಂಡಿದ್ದಾರೆ, ಅದ್ರ ಪ್ರಕಾರ ಆತ್ಮಸಾಕ್ಷಿಯಾಗಿ ಮತ ಹಾಕಿದ್ವಿ.
ವಿಪ್ ಜಾರಿ ಆಗಿತ್ತಾ ಸರ್ ನಿಮಗೆ?
ಆಗಿದೆ.
ಆಗಿದೆ. ಸೊ ಅದೇನು ತೊಂದರೆ ಆಗತ್ತೆ ಅಂತ ನೀವು ಯೋಚನೆ ಮಾಡ್ತಾ ಇಲ್ವಾ ಅಂತ?
ತೊಂದರೆ ಏನಾದರೂ ಎದುರಿಸುವಂಥ ಶಕ್ತಿ ದೇವ್ರು ಕೊಟ್ಟವನೇ, ಅದರಿಂದ ಆತ್ಮಸಾಕ್ಷಿಯಾಗಿ ಮತ ಹಾಕಿದ್ವಿ.
ಯಾಕೆ ಸರ್ ಇಷ್ಟು ಬಂಡತನ ಸೋಮಶೇಖರ್ ಅವ್ರಿಗೆ ಅಂತ?
<laughs> ಹೇಳ್ತೀನಿ ನಿಧಾನಕ್ಕೆ, ನಿಮ್ಮ ಇಂಟರ್ವ್ಯೂ ಮಾಡಿ ಹೇಳ್ತೀನಿ.